Hi friends, welcome to Muddumari channel. ನಾನು ಸುಮಾ ಅರುಣ್. ಮಹಾಭಾರತಕ್ಕೆ ಸ್ವಾಗತ. ಏಕಲವ್ಯನ ಕಥೆ. ದ್ರೋಣಾಚಾರ್ಯರ ಕೀರ್ತಿ ಎಲ್ಲ ಕಡೆಗೆ ಹಬ್ಬಿ ಸಾವಿರಾರು ಜನ ಅವರಿಗೆ ಶಿಷ್ಯರಾಗಿ ಬರಲಾರಂಭಿಸಿದರು. ಹೀಗಿರುವಾಗ ಹಿರಣ್ಯಧನು ಎಂಬ ಬೇಡ ರಾಜನ ಮಗನಾದ ಏಕಲವ್ಯನು ದ್ರೋಣಾಚಾರ್ಯರ ಬಳಿ ಬಿಲ್ವಿದ್ಯೆಯನ್ನು ಕಲಿಯಬೇಕೆಂದು ಬಯಸಿ ಹಸ್ತಿನಾವತಿಗೆ ಬಂದನು. ದ್ರೋಣರನ್ನು ಕಂಡು ತನ್ನ ಪರಿಚಯವನ್ನು ಹೇಳಿ, ಬಿಲ್ವಿದ್ಯೆಯನ್ನು ಕಲಿಸಿರಿ, ಅದರಿಂದ ನಾನು ಕ್ರೂರ ಮೃಗಗಳಿಂದ ಆಗುವ ತೊಂದರೆಯನ್ನು ನಿವಾರಿಸ ಬಯಸಿದ್ದೇನೆ ಎಂದು ಬೇಡಿದನು. ದ್ರೋಣರು ಹಸ್ತಿನಾವತಿಯ ರಾಜಕುಮಾರರಿಗೆ ಮಾತ್ರವೇ ನಾನು ಬಿಲ್ವಿದ್ಯೆಯನ್ನು ಕಲಿಸುವುದಾಗಿ ಮಾತು ಕೊಟ್ಟಿದ್ದೇನೆ, ನಿನಗೆ ಶುಭವಾಗಲಿ ಎಂದು ದ್ರೋಣರು ಹರಸಿದರು. ಏಕಲವ್ಯನು ಬಿಲ್ಬಾಣನಾಗೆಂದು ಹರಸಿರಿ ಎಂದು ಹೇಳಿದಾಗ ಹಾಗೆ ಆಗಲಿ ಎಂದು ಆಶೀರ್ವದಿಸಿ ಕಳುಹಿಸಿದರು. ಏಕಲವ್ಯನು ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ನಿರ್ಮಿಸಿಕೊಂಡು ಅದರೆದುರಿಗೆ ಬಿಲ್ವಿದ್ಯಾಭ್ಯಾಸವನ್ನು ಆರಂಭಿಸಿದನು. ಅಪಾರ ಗುರುಭಕ್ತಿ, ವಿಶ್ವಾಸ, ಶ್ರದ್ಧೆಗಳಿಂದ ಏಕಲವ್ಯನು ಒಂದೊಂದಾಗಿ ಬಿಲ್ವಿದ್ಯೆಯ ಕುಶಲತೆಗಳನ್ನು ತಿಳಿದುಕೊಂಡನು. ಹಾಗೆ ಶಬ್ದವೇದಿ ಎನ್ನುವ ಬಿಲ್ವಿದ್ಯೆಯನ್ನು ಸಹ ಕರಗತ ಮಾಡಿಕೊಂಡನು. ಹೀಗಿರುವಾಗ ಒಂದು ದಿನ ಕೌರವರು ಪಾಂಡವರು ರಥದಲ್ಲಿ ಕುಳಿತು ಬೇಟೆಗೆ ಹೋದರು. ಒಬ್ಬ ಸೇವಕನು ಕೆಲವು ಉಪಕರಣ ಸಾಮಗ್ರಿಗಳನ್ನು ತೆಗೆದುಕೊಂಡು ಒಂದು ನಾಯಿಯನ್ನು ಹಿಡಿದುಕೊಂಡು ಅವರ ಹಿಂದೆ ಹೋದನು. ಆ ನಾಯಿ ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಕೊಳಕು ಕೊಳಕಾಗಿ ಕಪ್ಪಾಗಿ ಕೃಷ್ಣಾಜಿನವನ್ನು ಧರಿಸಿದ್ದ ಏಕಲವ್ಯನನ್ನು ಕಂಡು ಬೊಗಳಿತು. ಅವನು ತನ್ನ ಕೈಚಳಕವನ್ನು ತೋರಿಸಲು ಬೊಗಳುತ್ತಿದ್ದ ಅದರ ಬಾಯಿಯೊಳಕ್ಕೆ ಒಟ್ಟಿಗೆ ಏಳು ಬಾಣಗಳನ್ನು ಹೊಡೆದನು. ಆ ನಾಯಿಯು ತನ್ನ ಬಾಯಿಯ ತುಂಬ ಬಾಣಗಳನ್ನು ತುಂಬಿಕೊಂಡು ಪಾಂಡವರ ಹತ್ತಿರಕ್ಕೆ ಬಂತು. ಅದನ್ನು ನೋಡಿ ಅವರಿಗೆ ವಿಸ್ಮಯವಾಯಿತು. ಬಾಣ ಪ್ರಯೋಗದಲ್ಲಿ ಆ ಲಾಘವವನ್ನು, ಶಬ್ದವೇದಿತ್ವವನ್ನು ಹೊಗಳಿದರು. ತುಂಬ ನಾಚಿಕೆಯೂ ಆಯಿತು. ಆಮೇಲೆ ಇವುಗಳನ್ನು ಹೊಡೆದವನು ಯಾರೆಂದು ಹುಡುಕಿಕೊಂಡು ಹೊರಟು ಸತತವಾಗಿ ಬಾಣ ಪ್ರಯೋಗ ಮಾಡುತ್ತಿದ್ದ ಏಕಲವ್ಯನನ್ನು ಕಂಡರು. ಅವನು ಯಾರೆಂದು ಅವರಿಗೆ ತಿಳಿಯದು. ಆದ್ದರಿಂದ ನೀನು ಯಾರಯ್ಯ, ಯಾರ ಮಗ ಎಂದು ಕೇಳಿದರು. ಅವನು, ಎಲೈ ವೀರರೇ, ನಾನು ನಿಷಾದರಾಜನಾದ ಹಿರಣ್ಯಧನುಷನ ಮಗ, ದ್ರೋಣಾಚಾರ್ಯರ ಶಿಷ್ಯ, ಧನುರ್ವೇದದಲ್ಲಿ ಅಭ್ಯಾಸವುಳ್ಳವನು ಎಂದನು. ಪಾಂಡವರು ಊರಿಗೆ ಬಂದ ಮೇಲೆ ಇದೆಲ್ಲವನ್ನು ನಡೆದದ್ದು ನಡೆದಂತೆ ದ್ರೋಣರಿಗೆ ತಿಳಿಸಿದರು.
ಅರ್ಜುನನು ದ್ರೋಣರನ್ನು ರಹಸ್ಯದಲ್ಲಿ ಕಂಡು, ಆಚಾರ್ಯರೇ, ನನ್ನನ್ನು ಮತ್ತಾವ ಶಿಷ್ಯನೂ ಮೀರಿಸುವುದಿಲ್ಲ ಎಂದು ಹೇಳಿದ್ದಿರಿ. ಆದರೆ ನನ್ನನ್ನು ಮೀರಿಸಿದ ಲೋಕೋತ್ತರ ವೀರನಾದ ನಿಮ್ಮ ಶಿಷ್ಯ ನಿಷಾದರಾಜನ ಮಗನಿದ್ದಾನಲ್ಲ, ಇದು ಹೇಗೆ ಸಾಧ್ಯ ಎಂದು ಕೇಳಿದನು. ದ್ರೋಣರು ಒಂದು ಕ್ಷಣ ಯೋಚಿಸಿ ಏನು ಮಾಡಬೇಕೆಂಬುದನ್ನು ನಿರ್ಧರಿಸಿದರು. ಅರ್ಜುನನನ್ನು ಕರೆದುಕೊಂಡು ಏಕಲವ್ಯನಿದ್ದೆಡೆಗೆ ಹೋದರು. ಏಕಲವ್ಯನು ದ್ರೋಣರು ತನ್ನ ಕಡೆಗೆ ಬರುತ್ತಿರುವುದನ್ನು ಕಂಡು ಅವನಿಗೆ ಎದುರಾಗಿ ಹೋಗಿ ನಮಸ್ಕಾರ ಮಾಡಿದನು. ತಾನು ಅವರ ಶಿಷ್ಯನೆಂದು ಹೇಳಿ ಕೈ ಮುಗಿದುಕೊಂಡು ನಿಂತನು. ಅವನನ್ನು ನೋಡಿ ದ್ರೋಣರು, ಶಿಷ್ಯನಾದರೆ ಗುರುದಕ್ಷಿಣೆ ಕೊಡು ಎಂದು ಕೇಳಿದರು. ಏಕಲವ್ಯನು ಸಂತುಷ್ಟನಾಗಿ, ಗುರುಗಳೇ, ಏನು ಕೊಡಬೇಕೋ ಅದನ್ನು ಆಜ್ಞಾಪಿಸಬಹುದು, ಗುರುವಿಗೆ ಕೊಡಬಾರದ ವಸ್ತು ಯಾವುದೂ ಇಲ್ಲ ಎಂದನು. ದ್ರೋಣರು, ಹಾಗಾದರೆ ನಿನ್ನ ಬಲಗೈಯಿನ ಹೆಬ್ಬೆರಳನ್ನೇ ಕೊಡು ಎಂದು ಕೇಳಿದರು. ದ್ರೋಣರ ಈ ಮಾತು ತುಂಬ ಕ್ರೂರವಾಗಿದ್ದರೂ ಏಕಲವ್ಯನು ತನ್ನ ಪ್ರತಿಜ್ಞೆಯನ್ನು ಮನಸ್ಸಿಗೆ ತಂದುಕೊಂಡು ಆಡಿದ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಸ್ವಲ್ಪವೂ ಚಿಂತಿಸದೆ, ಹಿಂದೆ ಮುಂದೆ ಯೋಚಿಸದೆ ನಗುಮುಖದಿಂದ ಹೆಬ್ಬೆರಳನ್ನು ಕತ್ತರಿಸಿ ತಂದು ಪಾದದಲ್ಲಿಟ್ಟನು. ಅಲ್ಲಿಂದಾಚೆಗೆ ಅವನು ಮಿಕ್ಕ ಬೆರಳುಗಳಿಂದಲೇ ಬಾಣವನ್ನೆಳೆಯುತ್ತಿದ್ದನು. ಆದರೆ ಅದರಲ್ಲಿ ಮೊದಲಿನ ವೇಗವಿರುತ್ತಿರಲಿಲ್ಲ. ಇದರಿಂದ ಅರ್ಜುನನ ಬೇಗುದಿ ಅಡಗಿ ಸಂತೋಷವಾಯಿತು. ಅವನನ್ನು ಯಾರೂ ಮೀರಿಸುವುದಿಲ್ಲ ಎಂಬ ದ್ರೋಣರ ಮಾತು ನಿಜವಾದ ಹಾಗಾಯಿತು. ದ್ರೋಣರು ಏಕಲವ್ಯನನ್ನು ಮನಸ್ಫೂರ್ತಿಯಾಗಿ ಹರಸಿ ಆನಂದ ಭಾಷ್ಪ ಹರಿಸಿದರು. ಅಲ್ಲಿಂದ ಮರುಕ್ಷಣ ಹೊರಟು ಹೋದರು. ಕೇವಲ ಗುರುಭಕ್ತಿ ಮತ್ತು ಸಾಧನೆಗಳಿಂದ ಬಿಲ್ವಿದ್ಯೆಯನ್ನು ಪಡೆದ ಏಕಲವ್ಯನು ಶ್ರೇಷ್ಠ ಶಿಷ್ಯನೆನಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.